ವೀಕ್ಷಕರ ಗುರುಗಳೇ ಈಗ ನೀವು ಸಾಕಷ್ಟು ವಿಚಾರಗಳು ಕೆಲವು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡೋದಾಗ್ಬೋದು ಇಲ್ಲ ರಿಪೇರಿ ಮಾಡೋದು ಏನಂದ್ರೆ ಡ್ಯಾಮೇಜ್ ಆಗಿರೋ ದೇವಸ್ಥಾನಗಳನ್ನ ಮತ್ತೆ ಆಕ್ಟಿವ್ ಮಾಡಿಕೊಡೋ ಕೆಲಸಗಳ ಆಲ್ಮೋಸ್ಟ್ ತುಂಬಾ ಮಾಡಿದೀರ ಕೆಲವೊಂದು ಲಾಸ್ಟ್ ಎಪಿಸೋಡ್ಗಳು ನಿಮ್ಮ ಜೊತೆ ಮಾತಾಡ್ಬೇಕ್ರೆ ಮುಂದೆ ಒಂದಿನ ನಾವು ಈ ಚಕ್ರ ಸ್ಥಾಪನೆಗಳು ಮಾಡ್ಬೇಕಾದ್ರೆ ಯಾವ ಇರೋದು ಇವುಗಳದ್ದೆಲ್ಲ ಹೇಳಿದ್ರಿ ಸೊ ಈಗ ಒಂದಾದ್ರು ತಗೊಂಡ್ಬಿಡೋಣ ಒಂದಷ್ಟು ವಿಚಾರ ನಮ್ಮ ವೀಕ್ಷಕರ ಗಮನಕ್ಕೂ ತೊಗೊಂಡು ಹೋಗೋಣ ಅಂತ ಬಚ್ಚಣಿಗೆ ದೇವರು ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಫೇಮಸ್ ಆಗಿದೆ ಮೊದಲು ಇತ್ತು ಬಟ್ ಇಷ್ಟೊಂದು ಇರಲಿಲ್ಲ ಈಗ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆಗಿರೋದ್ರಿಂದ ಎಲ್ಲ ಕಡೆ ವಿಡಿಯೋಗಳು ಅದರದ್ದು ಮಾಡಿ ವೈರಲ್ ಮಾಡೋದು ಹೊರಗ ಹೊರ್ಗಡೆ ಅದನ್ನು ಇಷ್ಟಪಡ್ತಾರೆ ಜನ ಇದು ಕೇಳಿದ ತಕ್ಷಣ ಅದು ಬಲಗಡೆ ಎಡಗಡೆ ತಿರುಗೋದಾಗ್ಬೋದು ಇಲ್ಲ ಇನ್ನೊಂದೇನೋ ಹೂವು ಕೊಡೋದಾಗ್ಬೋದು ಇವೆಲ್ಲ ಒಂದು ಇಮ್ಮಿಡಿಯಟ್ ಆಕ್ಟಿವ್ ಆಗಿ ಅಲ್ಲಿ ತೋರಿಸುತ್ತೆ ಆ ದೇವರಲ್ಲಿ ಇದೆ ಅನ್ನೋ ಅಸ್ತಿತ್ವನ ಅದು ತೋರಿಸುತ್ತೆ ಸೊ ಅದು ಮತ್ತೆ ಸತ್ಯನೂ ಇರುತ್ತೆ ಸೊ ಇದ್ರದ್ದು ಕಾನ್ಸೆಪ್ಟ್ ಆಗಿದೆ ಯಾವ ಥರ ಇದನ್ನು ಮಾಡ್ತಾರೆ ಇದ್ರ ಬಗ್ಗೆ ತಿಳಿಸಿ ಖಂಡಿತವಾಗಿ ತಿಳಿಸ್ಕೊಡ್ತೀವಿ ಎಲ್ರಿಗೂ ಪ್ರಥಮವಾಗಿ ನಮಸ್ಕಾರ ಇವತ್ತು ಒಂದು ಒಳ್ಳೆಯ ವಿಚಾರನ ಪ್ರಸ್ತಾಪ ಮಾಡಿದ್ರೆ ಇವತ್ತು ಇವತ್ತು ನಾವು ಹೇಳ್ತಾನೆ ಇರ್ತೀವಿ ಚಕ್ರ ಸ್ಥಾಪನೆಗಳು ಬಹಳ ಮುಖ್ಯ ಇದಕ್ಕೆ ಈ ನಾವು ಮೆರವಣಿಗೆ ದೇವರುಗಳು ಅಂತ ಹೇಳ್ತೀವಿ ಓಕೆ ಅದು ನಿಜವಾ ಸುಳ್ಳ ಅಂತ ಕೆಲವರು ಇವಾಗಲೂ ಕುತೂಹಲ ಇದೆ ಕೆಲವರು ಹೇಳ್ತಾರೆ ಎತ್ಕೊಂಡಿರೋ ಟ್ರಿಕ್ಸ್ ಏನಿದೆ ಅವರೇ ಸುತ್ತಿರ್ತಾರೆ ಅವರೇ ಇವೆಲ್ಲ ಮಾತಿದೆ ಒಂದು ಅದನ್ನು ಫಸ್ಟ್ ನಾವು ಮಾತಾಡಿ ಮುಂದಕ್ಕೆ ಹೋಗೋಣ ಇದು ಯಾವ ರೀತಿ ಅಂತ ಫಸ್ಟು ಸುಳ್ಳ ಅಥವಾ ಸತ್ಯನ ಅದನ್ನು ಮಾತಾಡ್ಬಿಟ್ಟು ನಾವು ಮುಂದಕ್ಕೆ ಹೋಗೋಕ್ಕೆ ಇಷ್ಟಪಡ್ತೀವಿ ನೋಡಿ ಕೆಲವರು ಏನು ಮಾಡ್ತಿದ್ದಾರೆ ಒಂದು ಬೇರೆ ಬೇರೆ ಕಡೆ ಇರು ಕೆಲವರು ಇರ್ತಾರೆ ಅದರಲ್ಲಿ ಮೋಸ ಮಾಡ್ತಕ್ಕಂಥ ಈ ಬರೀ ಏನೋ ಒಂದು ಇಟ್ಕೊಂಡು ಬರೀ ಅವರವರೇ ಬೇರೆಯವ್ರ ಮಾ ಬೇರೆ ಬರ್ತಕ್ಕಂಥ ಜನಗಳ ಕೈಲಿ ಕೊಡೋದಿಲ್ಲ ದೇವರನ್ನ ಅವ್ರಿಗೆ ಗೊತ್ತಿರೋ ಅವ್ರದೇ ಟೀಮ್ ಅವರೇನೇ ಅದನ್ನ ಟೀಮ್ ಒಂದು ರೆಡಿ ಮಾಡ್ಕೊಂಡು ಒಂದು ಸೈಗೆಗಳು ಮಾಡ್ತಿರ್ತಾರೆ ಆ ಆ ಆ ಸೈಗೆಗಳು ಮಾಡಿ ತರನು ನಡೆಯುತ್ತೆ ಸೈಗೆಗಳು ಮಾಡ್ಕೊಂಡು ಒಂದು ಮೋಸ ಮಾಡುತ್ತ ಅದು ಇರುತ್ತೆ ಇದು ಕೆಲವೊಂದು ಪ್ರಾಮಾಣಿಕವಾಗಿ ಏನ್ ಮಾಡಿರ್ತಾರೆ ಕೆಲವೊಂದು ಚಕ್ರಗಳನ್ನ ತೋರಿಸ್ತೀವಿ ಯಾವ ರೀತಿ ಚಕ್ರ ಸ್ಥಾಪನೆಗಳು ಮಾಡಿರ್ತಾರೆ ಯಾವ ರೀತಿ ಮಾಡಿದ್ರೆ ಯಾವ ಶಕ್ತಿ ಬರುತ್ತೆ ಅದಕ್ಕೆ ಅಂತ ಮತ್ತೆ ಯಾವ ವಿಧಾನಗಳು ಯಾವ ರೀತಿ ಮಾಡಬಹುದು ಒಬ್ಬೊಬ್ಬರಲ್ಲಿ ಒಂದೊಂದು ವಿದ್ಯೆಗಳು ಒಬ್ಬೊಬ್ಬರಲ್ಲಿ ಒಂದು ಬೇರೆ ಬೇರೆ ಥರ ಕೆಲವರು ಮೂಲಿಕೆಗಳಿಂದ ಮಾಡ್ತಾರೆ ಕೆಲವರು ಶಕ್ತಿ ತುಂಬಾ ಕೆಲಸಗಳು ಮಾಡ್ತಾರೆ ಕೆಲವರು ವಿಧಾನಗಳು ಒಂದೊಂದು ಬೇರೆ ಬೇರೆ ಥರ ವಿಧಾನಗಳಿದೆ ಈ ಬಚ್ಚ ದೇವರು ಅಂತ ಮೆರವಣಿಗೆ ದೇವರು ಅಂತ ಹೇಳ್ತಕ್ಕಂಥದ್ದು ಅದರಲ್ಲಿ ಬೇರೆ ಬೇರೆ ಒಂದು ವಿಧಾನ ಒಂದು ಪ್ರಶ್ನೆ ಹೇಳುತ್ತೆ ಒಂದು ಎಡಬಲ ತೆರಿಗೆ ಒಂದು ಪ್ರಶ್ನೆ ಹೇಳೋಂಥದ್ದು ಒಂದು ಹೂ ಕೊಡೋ ಅಂಥದ್ದು ಹೂ ಕೊಡೊ ಅಂತದ್ದು ಮತ್ತೆ ಇನ್ನೊಂದು ಏನಾಗುತ್ತೆ ಆ ಕೆಟಕಿಟ್ಟಿರೋಂಥ ಜಾಗ ನಾವು ಯಾವಾಗಲೂ ಹೇಳ್ತೀರಿ ಕೆಟ್ಕಿನ ದೋಷ ಆಗಿರುತ್ತೆ ಅಂತ ಆ ನೆಗೆಟಿವ್ ಎಫೆಕ್ಟ್ ಇರ್ತಕ್ಕಂಥ ಜಾಗನ ಗುರುತ್ಸೋ ಅಂಥದ್ದು ಒಂದು ವಿದ್ಯೆ ಇದೆ ಓಕೆ ಅದೇ ಇದರಲ್ಲಿ ಸೊ ಅದೊಂದು ಆನ್ಸರು ಕೊಡುತ್ತೆ ತೊಂದರೆ ಇರೋ ಜಾಗನೂ ತೋರಿಸುತ್ತೆ ತೋರಿಸುತ್ತೆ ಅದು ಒಂದೊಂದಕ್ಕೆ ಒಂದೊಂದು ಚಕ್ರಗಳು ಅದೆಲ್ಲ ಬೇಕು ಒಂದರಲ್ಲೇ ಇರಬೇಕಂದ್ರೆ ಯಾವ ರೀತಿ ಮಾಡ್ಬೋದು ಯಾವ ರೀತಿ ಮಾಡಬೇಕು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ನೋಡಿ ಬಚ್ಚಣಿಗೆ ದೇವರು ಅಂತಕ್ಕಂಥದ್ದು ನಾವೆಲ್ಲ ಬಚ್ಚಣಿಗೆ ದೇವರು ಅಂತ ಹೆಚ್ಚಾಗಿ ಕರೆದೊಕೋದು ಅದೇ ಒಂದು ಅಭ್ಯಾಸ ಅಭ್ಯಾಸ ಆಗ್ಬಿಟ್ಟಿದೆ ಅದಕ್ಕೋಸ್ಕರ ಅದೇ ರೀತಿ ಮಾತಾಡ್ತೀವಿ ಬಚ್ಚಣಿಗೆ ದೇವರಿಗೆ ಮಾಡ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ ಮೊದಲನೇದಾಗಿ ಪೀಠ ಪೀಠ ತಳಹಾಡಿ ಪೀಠ ಅದು ನಿಜ ಒಂದು ಎತ್ಕೊಂಡಾಗ ತಳ್ಳುತ್ತೆ ಅದು ಅನುಭವ ಹೇಗಿರುತ್ತೆ ಅಂತ ಹೇಳ್ತೀರಿ ಅನುಭವ ಹೀಗಿರುತ್ತೆ ಅಂತ ಹೇಳ್ಬಿಟ್ಟು ಮುಂದಕ್ಕೆ ನಾವು ಯಾವ ರೀತಿ ಮಾತಾಡತಕ್ಕ ವಿಧಾನ ಹೇಳ್ತೀವಿ ಅದು ಎತ್ಕೊಂಡಾಗ ನೀವು ಭುಜದ ಮೇಲೆ ಹೊತ್ತಾಗ ವಾದ್ಯಗಳು ಶಬ್ದ ಆಗ್ಬೋದು ಅಥವಾ ಪ್ರಶ್ನೆ ಕೇಳಿರ್ತಕ್ಕಂಥ ಪ್ರಶ್ನೆ ಅವ್ರು ಯಾರು ಪ್ರಶ್ನೆ ಕೇಳಿರ್ತಾರೆ ಯಾರು ಇರ್ತಾರೋ ಇವರು ಯಾರು ಒತ್ಕೊಂಡಿರ್ತಾರೆ ನೋಡಿ ಅವರು ಎದೆ ಒಳಗಡೆಯಿಂದ ಪುಷ್ ಆಗುತ್ತೆ ಅದು ಎತ್ಕೊಂಡವ್ರಿಗೆ ಮಾತ್ರ ಅನುಭವ ಆಗುತ್ತೆ ಸೊ ಆ ಫೀಲಿಂಗ್ ತಗೋತಾರೆ ಅವರು ತಗೊಳುತ್ತೆ ಬಂದ್ಬಿಡುತ್ತೆ ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಭುಜದ ಮೇಲೆ ಹೊತ್ಕೊಂಡಿರ್ತಾರೆ ದೇವ್ರ ಮೇಲೆ ಇರುತ್ತೆ ಅಲ್ಲಿಂದ ಒಂದು ಎನರ್ಜಿ ನಮಗೆ ಪಾಸ್ ಆಗುತ್ತೆ ಕನೆಕ್ಟ್ ಆಗುತ್ತೆ ಕನೆಕ್ಟ್ ಆಗುತ್ತೆ ದೇಹಕ್ಕೆ ದೇಹ ಖಂಡಿತವಾಗ ಕನೆಕ್ಟ್ ಆಗುತ್ತೆ ಅದು ಎತ್ಕೊಂಡಿರೋ ಬೇಕಂದ್ರೆ ನೀವು ಅನುಭವನಗಳು ಕೇಳ್ಕೊಬೋದು ಅದು ಯಾವ ರೀತಿ ಪುಶ್ ಮಾಡುತ್ತೆ ಅಂದ್ರೆ ನಾವು ನಿಂತ್ಕೊಂಡಿರೋ ನಿಲ್ಲಕ್ಕೆ ಬಿಡಲ್ಲ ಒಂದು ಸಡನ್ ಟರ್ನ್ ಮಾಡಿಸುತ್ತೆ ಓಕೆ ನಾವು ಎಷ್ಟೇ ನೀವು ಬಿಗಿಯಾಗಿ ಇಟ್ಕೊಂಡ್ರು ಕೂಡ ಅದನ್ನ ಆ ಶಕ್ತಿನ ತಳ್ಳುತ್ತೆ ತಳ್ಳುತ್ತೆ ಯಾಕೆ ತಳ್ಳುತ್ತೆ ಮಾಮೂಲಿ ನಾವು ನಿಂತಿದಾಗ ನಾವು ತಳ್ಳ ಅಂತದೇ ಬೇರೆ ಅದು ನೀವು ನಿಂತ್ಕೊಂಡು ಇಡ್ತೀರ ಹಿಂಗ್ ತಳ್ಳದ್ರೆ ಕಾಲ್ ಮೇಲೆ ಬ್ಯಾಲೆನ್ಸ್ ಬಿಡುತ್ತೆ ಕಾಲ್ ಸಪೋರ್ಟ್ ಅದು ಆಗಲ್ಲ ಎದೆ ಒಳಗಡೆಯಿಂದ ತಡುತ್ತೆ ಇಡೀ ನಮ್ಮ ದೇಹನ ಸೊಂಟದಿಂದ ಮೇಲೆಗ್ ಏನಿರುತ್ತೋ ಯಾಕೆ ತಳತೆ ಅಂತ ಹೇಳಿದ್ರೆ ಒಂದು ಇಪ್ಪತ್ತು ಜನ ಹಾಕಿ ನಾವು ಈ ತರ ಒಂದು ಇರ್ತೀರಾ ತಳದ್ರೆ ಅವ್ರು ಸಾಥರ ತಳುತ್ತೆ ಅದಕ್ಕೋಸ್ಕರ ಎತ್ತಿರತಕ್ಕಂಥ ಸುಸ್ತಾಗ್ತಾರೆ ಹೋಗ್ತಾರೆ ಸುಸ್ತಾಗ್ತಿ ಭುಜಗಳೆಲ್ಲ ಇದಾಗತ್ತೆ ಆ ಶಕ್ತಿ ತುಂಬಿರ್ತದೆ ನೀವ್ ಯಾರೇ ಎತ್ಕೊಂಬೋದು ಕೆಲವರು ಹೇಳ್ತಾರೆ ದೇವಸ್ಥಾನ ಸಿಬ್ಬಂದಿಗಳು ಮಾತ್ರ ಎತ್ಕೊಬೇಕಾ ಅಥವಾ ಅವ್ರ ಮಾತ್ರ ಎತ್ಕೊ ಈ ರೀತಿ ಅದು ನಿಜವಾದ ಒಂದು ಚಕ್ರ ಸ್ಥಾಪನೆ ನಡೆದಿದೆ ಅಂತಲ್ಲಿ ಹೇಳಿದ್ರೆ ವಿಧಾನಗಳು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಎತ್ಕೊಂಬೋದು ಎಲ್ಲಾರನ್ನೂ ಹಪ್ಪಳ ಸಾಕತ್ತದ ಅಷ್ಟು ಶಕ್ತಿ ಅದನ್ನ ದೈವ ಶಕ್ತಿನ ತುಂಬತಕ್ಕಂತ ಕೆಲಸ ಇದೆ ಲೋಡ್ ಎನರ್ಜಿ ಲೋಡ್ ಮಾಡ್ತಕ್ಕಂಥ ಕೆಲಸ ಇದು ನಾವು ಹೇಳಿದ್ ಒಂದೊಂದಕ್ಕೆ ಒಂದೊಂದು ವಿಧಾನ ಇದು ಎತ್ಕೊಂಡವ್ರದ್ದು ಇರ್ತಕ್ಕಂಥ ಅನುಭವಗಳು ನಾವು ಕೂತ್ಕೊಂಡು ಮಾತಾಡ್ಬಿಟ್ರಿ ಅವ್ರು ಎತ್ಕೊಂಡ್ರಾಗೆ ಗೊತ್ತಿರುತ್ತೆ ಅಂತ ಕರೆಕ್ಟ್ ಅದು ಆ ಬಚ್ಚಣಿಗೆ ದೇವರನ್ನ ನಾವು ಎತ್ಕೊಂಡಾಗ ಕೆಲವ್ರದ್ದು ನಾವು ಒಂದು ವಿಧಾನ ಹೇಳ್ತೀರಾ ಅಂದರೆ ಆ ಕೆಳಗಡೆ ಪೀಠ ಅಂತಕ್ಕಂಥದ್ದು ದೇವ ಭೂತಾಳಿ ಅಂತ ಮರ ಬರುತ್ತೆ ಓಕೆ ಆ ದೇವ ಭೂತಾಳಿಯಲ್ಲಿ ಇದು ಒರ್ಜಿನಲಿ ಶಾಶ್ವತವಾಗಿರಬೇಕಾಗಿರತಕ್ಕಂಥ ಕೆಲಸ ಬೇರೆ ಮರಗಳು ಹಾಕ್ಕೊಬೋದು ಆದರೆ ಅಷ್ಟು ಒಂದು ಫಲಿತಾಂಶ ಸಿಗೋದಿಲ್ಲ ಫೋರ್ಸ್ ಇರಲ್ಲ ಹಾಂ ಹಾಂ ಒಂದು ಆ ಒರ್ಜಿನಾಲಿಟಿ ಅಂತ ಹೇಳ್ತಾರೆ ಅದು ಇರಲ್ಲ ಈ ದೇವ ಭೂತಾಳಿ ಅಂತ ನಾವು ಏನು ಹೇಳ್ತಿರೋ ಆ ಮರವನ್ನು ಪೀಠವಾಗಿ ಬಳಸ್ತೀವಿ ನಾವು ಬಳಸ್ಕೊಂತೀವಿ ಮತ್ತೆ ಆ ಹೊರ್ತಕ್ಕಂಥ ನಾವು ಈ ಕಟ್ಟಿಗೆಗಳೇನಿರುತ್ತೆ ಅದನ್ನ ಬೊಂಬ ಅಂತ ಹೇಳ್ತೀವಿ ನಾವು ಬಿದಿರು ಬೊಂಬ ಅದನ್ನ ಹಾಕೊಂಡ್ರೆ ತುಂಬಾ ಶ್ರೇಷ್ಠ ಅದು ಬಿದಿರು ಬಂಬನೇ ಬೆಸ್ಟ್ ಬಿದಿರು ಬಂಬ್ ಬೆಸ್ಟ್ ಅದನ್ನ ಒಂದು ಪೀಠ ತರ ಮಾಡ್ಕೊಂತೀವಿ ನಮ್ಮ ವಿಧಾನಗಳಲ್ಲಿ ನಾವು ಹೇಳ್ತಾ ಇದೀವಿ ಆ ಪೀಠವನ್ನು ಮಾಡ್ಕೊಂಡು ಆ ನಾಲ್ಕು ಕಡೆ ಒಂದು ನಾವು ಮಾಡ್ತಕ್ಕಂಥದ್ದೆಲ್ಲ ಪಾಷಾಣ ಪ್ರಯೋಗಗಳು ಪಾಷಾಣ ಪ್ರಯೋಗ ಮತ್ತೆ ಮೂಲಿಕೆಗಳು ಪ್ರಯೋಗನೂ ಮಾಡಬಹುದು ಈ ಮೂಲಿಕೆ ಪ್ರಯೋಗ ಮಾಡೋದ್ರಿಂದ ಏನಾಗುತ್ತೆ ಮೂಲಿಕೆಗಳು ಅದನ್ನ ಆಯುಷ್ ಒಂದು ಕುಟ್ಟೆ ಅಂತ ಹೇಳ್ತೀವಿ ಆ ಕುಟ್ಟೆ ಅಂತ ಹಿಡಿದಾಗ ಅದು ಚಕ್ರ ಸ್ಥಾಪನೆ ಮತ್ತೆ ಕುಟ್ಟೆ ಹಿಡಿದಾಗ ಚಕ್ರಗಳಿಗೂ ಕೂಡ ತಿಂತ ಬರುತ್ತೆ ಆ ಮೂಲಿಕೆಗಳೆಲ್ಲ ಮೂಲಕಗಳೆಲ್ಲ ನಶಿಸೋಟು ಹೋಗ್ತದೆ ತಿನ್ಬಿಡುತ್ತೆ ಮತ್ತೆ ಆ ಮೇಲ್ಗಡೆಯಿಂದ ನಾವು ಶದ್ರಸನ್ ಏನು ಒಯ್ತಿರೋ ಒಗ್ಗಿರೋ ಆ ಕೂಡ ಮೆಲ್ಟ್ ಆಗ್ಬಿಡುತ್ತೆ ಹಾಗಾದಾಗ ಆಯುಷ್ ಕುಗ್ಬಹುದು ಅದಕ್ಕೆ ನಾವೇನು ಮಾಡ್ತೀರಿ ಎಲ್ಲ ಒಂದು ಪಾಷಾಣ ಪ್ರಯೋಗಗಳು ಅಂತ ಮಾಡ್ತೀವಿ ಅದು ಹೆಸರುಗಳು ಹೇಳೋಕ್ಕೆ ನಾವು ಇಷ್ಟಪಡೋಲ್ಲ ಓಕೆ ಆ ಪಾಷಾಣಗಳು ಅದನ್ನೆಲ್ಲ ಹಾಕಿ ಪಾಷಾಣ ಪ್ರಯೋಗ ನಾವು ಹೆಚ್ಚಾಗಿ ಮೆರವಣಿಗೆ ದೇವರುಗಳಿಗೆ ಮಾಡ್ತಕ್ಕಂಥದ್ದು ಪಾಷಾಣ ಪ್ರಯೋಗ ಮತ್ತು ಚಕ್ರ ಸ್ಥಾಪನೆಗಳು ಪ್ರಯೋಗ ಅದನ್ನು ವಿಧಾನ ಹೇಳ್ತೀರಿ ಆ ಚಕ್ರ ಸ್ಥಾಪನೆಯನ್ನ ನಾವು ಕೆಲವೊಂದು ಚಕ್ರಗಳನ್ನ ತೋರಿಸಿ ಮಾತಾಡೋದಕ್ಕೆ ಇಷ್ಟಪಡ್ತೀವಿ ತೋರಿಸ್ಬೋದಲ್ಲ ತೋರಿಸ್ಬೋದು ತೋರಿಸ್ಬೋದು ನೋಡಿ ಭುವನೇಶ್ವರಿ ಓಕೆ ಇದು ನೋಡೋದಕ್ಕೆ ಇದು ಏನಿದೆ ಏನೋ ಗೀಚಿದ್ದಾರೆ ಇದು ಚಕ್ರನ ಮಂಡಲನ ಇದು ಚಕ್ರ ಚಕ್ರ ಭುವನೇಶ್ವರಿ ಚಕ್ರ ಅಂತ ಇದು ಒಂದು ಕೂಡ ಇದು ಚಕ್ರದ ಬಗ್ಗೆ ಮಾತಾಡಿ ಆಗ್ತಿವಿ ಇದನ್ನ ನೋಡಿ ಪುರಾತನ ಕಾಲದ್ದು ನೂರಾರು ವರ್ಷಗಳ ಹಳೆಯದಂತ ಚಕ್ರ ಇದು ಮಸಿಯಲ್ಲಿ ಬರೆದಿರ್ತಕ್ಕಂಥ ಚಕ್ರ ಎರೊ хоккей ಮಸಿ ಅಂದ್ರೆ ಮಸಿ ನಾವು ಇದಿಲ್ಲ ಇದಿಲ್ಲ ಅದೆ ಯಾವ ತರ ಬರಿಬಹುದು ಅರೇ ಮುಂಚೆ ಆಗಿನ ಕಾಲದಲ್ಲಿ ಏನು ಮಾಡ್ತಿದ್ರಂತೆ ಹಾಳೆಗಳು ಮುಂಚೆ ಪೆನ್ ಪೇಪರ್ ಅದೆಲ್ಲ ಏನ ಇರ್ಲಿಲ್ಲ ತಾಳೆಗರಿ ಆದ್ಮೇಲೆ ಈ ತರ ಒಂದು ನೆಕ್ಸ್ಟ್ ಆಪ್ಷನ್ ತಾಳೆಗರಿಲಿ ಬರೋದು ಅದು ತುಂಬಾ ಕಷ್ಟ ಒಂದು ಸಮಯ ತಗೊಂಡಿತ್ತು ಅದನ್ನ ಟೈಮ್ ಬೇಕು ಗೀಚಬೇಕಾಗಿತ್ತು ಅದನ್ನ ಏನು ಮಾಡ್ರು ಕೊಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಮತ್ತೆ ನಾವು ಮುಳ್ಳಂದಿ ಮುಳ್ಳು ಅಂತ ಹೇಳ್ತಾರೆ ನನ್ನ ತಾಯಿತಿಗಳೆಲ್ಲ ಬರೆಯದಕ್ಕೆ ಉಪಯೋಗಿಸ್ತಾರೆ ಮುಳ್ಳನ್ನ ಹದ್ದುಕೊಂಡು ಮಸಿ ಮತ್ತೆ ಕೊಬ್ಬರಿ ಎಣ್ಣೆ ಅವ್ ಹತ್ಕೊಂಡು ಕಾಗದದ ಮೇಲೆ ಬರೀತಕ್ಕಂಥದ್ದು ಅದನ್ನಲ್ ಕಾಪಿ ತೋರ್ಸಕ್ಕಾಗಲ್ಲ ಯಾಕಂದ್ರೆ ತುಂಬಾ ವಯಸ್ಸಾಗಿರೋದ್ರಿಂದ ಮುಟ್ಟಿದ್ರೆ ಹೊಡೆದೋಗುತ್ತೆ ಅದರಿಂದ ಬರೆದಿರ್ತಕ್ಕಂಥ ನೋಡಿ ಅದು ಅಕ್ಷರಗಳು ಕೂಡ ನಿಮ್ಗೆ ಗಮನಿಸಬಹುದು ತುಂಬಾ ಹಳೆ ಅಕ್ಷರಗಳು ಹಳೆ ಅಕ್ಷರ ಇದೆಲ್ಲ ಮಸಿಯಿಂದ ಮಾಡಿ ಅದು ಮಾಡಿ ಮಸಿಯಿಂದ ಬರೆದಿರ್ತಕ್ಕಂಥದ್ದು ತುಂಬಾ ಪುರಾತನ ಕಾಲದ ಚಕ್ರ ಈ ಚಕ್ರಗಳು ನಮ್ಮ ಬಚ್ಚಣಿಗೆ ದೇವರು ಈ ಚಕ್ರಗಳನ್ನು ಬಚ್ಚಣಿಗೆ ನೋಡಿ ಒಂದೊಂದಕ್ಕೆ ಒಂದೊಂದು ಚಕ್ರಗಳು ಒಂದೊಂದಕ್ಕೆ ಒಂದೊಂದು ಚಕ್ರಗಳು ಹಾಕ್ಬೇಕು ಇವತ್ತು ನೀವು ಕೇಳ್ತೀರಾ ನನಗೆ ಕೆಡಕುಡ್ತಾ ಅಂತ ದೇವ್ರ ಬೇಕು ನನಗೆ ಅಂತ ಎಲ್ಲಿ ಕೆಡಕಿದ್ರೆ ಅದನ್ನು ತೋರಿಸ್ಬೇಕು ತೋರಿಸ್ಬೇಕು ಅಂತ ಒಂದು ಪಾಯಿಂಟ್ ಏನೋ ಓಪನ್ ತೀವ್ ಅದಕ್ಕೆ ಒಂದೊಂದಕ್ಕೆ ಒಂದೊಂದು ವಿಧಾನಗಳು ಮಾ ಅದು ನಮ್ಗೆ ಗೊತ್ತಿರತಕ್ಕಂಥದ್ದು ನಾವು ಮಾಡ್ತಾ ಹೋಗ್ತಾ ಇರ್ತೀವಿ ಈ ಚಕ್ರಗಳನ್ನು ಹಾಕ್ತೀವಿ ನಾವು ಈ ಚಕ್ರಗಳನ್ನು ಹಾಕಿ ಆ ಬೋನೆ ಒಂದು ಬಲಿ ದೇವತೆನ ಅಂತ ಮೊದಲನೇದಾಗಿ ತಿಳ್ಕೊಬೇಕಾಗುತ್ತೆ ಓಕೆ ತಿಳ್ಕೊಬೇಕು ಆ ತಿಳ್ಕೊಂಡು ಆ ಬಲಿ ದೇವತೆನ ಅಥವಾ ಶಾಂತಿ ದೇವತೆನ ಅಥವಾ ಸ್ವರೂಪ ಹೇಗಿದೆ ಅದನ್ನೆಲ್ಲ ವಿಚಾರಣೆಗಳು ಮಾಡ್ತಾ ಆ ಬೆಚ್ಚಣಿಗೆ ದೇವರಿಗೆ ಮೆರವಣಿಗೆ ದೇವರಿಗೆ ಹಿಂದೆಗಡೆ ಒಂದನ್ನ ರಂಧ್ರ ಮಾಡಿಗ್ರಕ್ಕೆ ಆ ವಿಗ್ರಕ್ಕೆ ರಂಧ್ರ ಮಾಡಿ ಈ ಮೂಲಿಕೆಗಳು ಪಾಷಾಣಗಳು ಇದು ಪಾಷಾಣಗಳು ತುಂಬ ಬೆಲೆ ಬೇಡ ಅಂತ ಪಾಷಾಣಗಳು ಕೂಡ ಇರುತ್ತೆ ಈ ಚಕ್ರಗಳು ಮತ್ತೆ ಆ ಮೂಲಿಕೆಗಳು ಎಲ್ಲ ಸೇರಿಸಿ ಅದರೊಳಗಡೆ ತುಂಬ ಅಂತದ್ದು ಆ ತುಂಬಿದಾಗ ಏನು ಮಾಡುತ್ತೆ ಅದು ತುಂಬಿ ನಾವು ಪ್ಯಾಕ್ ಮಾಡಿ ಒಂದೇ ದಿವಸ ಹಾರಾಗಿ ಬಿಡ್ತೀವಿ ಅದನ್ನ ಅದು ತುಂಬಾ ಬಿಸಿ ಬರುತ್ತೆ ನಾವು ಪಚ್ಚವಣಿಗೆ ದೇವ್ರದ್ದು ಏನು ಪೀಠ ಹಲ್ಗೆ ಇರುತ್ತೆ ಅದರಲ್ಲಿ ಲೋಡ್ ಹಲ್ಗೆ ಅಲ್ಲ ವಿಗ್ರಹಕ್ಕೆ ವಿಗ್ರಹಕ್ಕೆ ವಿಗ್ರಹ ಹಲ್ಗೆ ಮೇಲೆ ಕೂತ್ಕೊಂಡೆ ನಾವು ದೇವ್ ಬತಾಳಿ ಹಾಕ್ಬೇಕು ಅಂತ ಹೇಳಿ ಬಟ್ ಇದೆಲ್ಲ ವಿಗ್ರಹಕ್ಕೆ ಲೋಡ್ ಆಗೋದು ಆ ಚಕ್ರಗಳು ಪ್ರತಿಯೊಂದು ಕೂಡ ಆ ವಿಗ್ರಹದ ಒಳಗಡೆ ಹೊಟ್ಟೆ ಭಾಗ ಏನಿತ್ತು ಕೆಲವೊಂದು ನಾವು ನಮ್ಮ ಅನುಕೂಲಕ್ಕೆ ತಕ್ಕನಂಗೆ ನಾವು ಮಾಡ್ಕೊತೀ ಓಕೆ ಅದನ್ನ ಮಾಡಿ ಅಲ್ಲಿ ಪ್ಯಾಕ್ ಮಾಡ್ತೀವಿ ಅಂದ್ರೆ ಓಪನ್ ಮಾಡಿ ಲೋಡ್ ಮಾಡಿ ಆಮೇಲೆ ಪ್ಯಾಕ್ ಮಾಡೋದು ಪ್ಯಾಕ್ ಯಾವ ರೀತಿ ಮಾಡ್ತೀರಿ ಅದನ್ನ ಸದ್ರಸ ಅಂತ ಕಾಯಿಸ್ತೀವಿ ಅಷ್ಟ ಬಂದನ ಅಂತ ಅದನ್ನ ಕಾಯಿಸಿ ಒಯ್ದು ಬಿಟ್ಟು ಒಂದ್ ಗಂಟೆ ಹಾರೋದಕ್ಕೆ ಬಿಡ್ತೀವಿ ಅದು ಹಾರಬೇಕು ಅದ ಏನಾದ್ರೂ ಸ್ವಲ್ಪ ಮಿಸ್ ಮಾಡಿ ಹಲ್ಲಾಡ್ಬಿಟ್ರೆ ಈ ರಸ ಏನಾದ್ರೂ ಬಿಸಿ ಒಳಗಡೆ ಹೋದ್ರೆ ಅದು ಚಿಟ್ಲಾ ಅಂತ ಅಂದ್ರೆ ಭ್ರಷ್ಟ ಆಗುತ್ತೆ ಬ್ರಾಷ್ಟ ಆಗಿ ಬಿಟ್ರೆ ಕಾತು ಯಾಕಂದ್ರೆ ಎನರ್ಜಿ ಅದು ಲೋಡು ವಿಗ್ರಹನೇ ಹೋಗಿತಾ ಇಲ್ಲ ವಿಗ್ರಹ ಹೋಯ್ತು ಅದು ಏನಾದರೂ ಬೆಂಕಿ ಅಂಡ್ಕೊಂಡು ಭರಷ್ಟ ಆದರೆ ಆ ಕೆಲಸ ಮಾಡ್ತಿರತಕ್ಕಂಥವರೆಲ್ಲ ಪ್ರಾಣಿಕೋ ಅದನ್ನು ಅಂದ್ರೆ ಅದ್ರ ಸಿಡಿ ನಮ್ಮಲ್ಲೂ ಸಿಡಿತದೆ ಅಂತ ಇತ್ತು ಯಾಕಂದ್ರೆ ಸಿಡಿದ್ರು ಕೂಡ ನಾವು ಗಾಯಿಗಳಾದರೆ ತಡ್ಕೊಬೋದು ಅದ್ರೊಳಗಡೆ ಪಾಷಾಣ ಮಿಕ್ಸ್ ಆಗಿ ಸಿಡಿದ್ಬಿಟ್ಟು ನಮ್ಮ ದೇಹದೊಳಗಡೆ ಸೇರಿಕೊಂಡ್ರೆ ಸಾವು ಸಂಭವಿಸುತ್ತೆ ತುಂಬಾ ಡೇಂಜರ್ ಆಯ್ತು ಡೇಂಜರ್ಸ್ ಕೂಡ ಅದು ಹೊಗೆ ಏನಾದರೂ ಕುಡಿದ್ರೂ ಕೂಡ ಮೂರ್ಛೆ ಹೋಗೋ ಅಂತ ಸಾಧ್ಯತೆನು ಕೂಡ ಇರುತ್ತೆ ಓಕೆ ಮತ್ತೆ ತುಂಬಾ ಕೇರ್ಫುಲ್ ಆಗಿ ಇದು ಹ್ಯಾಂಡಲ್ ಮಾಡಬೇಕು ಬಹಳ ಹುಷಾರಾಗಿ ಜೋಪಾನವಾಗಿ ಮಾಡ್ತಕ್ಕಂತ ಕೆಲಸ ಬಚ್ಚಂಗಿದೆ ಅಂದ್ರೆ ಪವರ್ ಆಗಿರುತ್ತೆ ಅದೊಂದು ಅಂದ್ರೆ ಒಂದು ಶಕ್ತಿ ನಾವು ಒಂದು ಬಾಂಬ್ಗೆ ಲೋಡ್ ಹಾಕದ ಮೇಲೆ ಎಲ್ಲೋ ಬಿಟ್ಟಾಗ ಅದು ಒಡ್ ಕೆಳಗೆ ಬಿದ್ದಾಗ ಬ್ಲಾಸ್ಟ್ ಆಗುತ್ತೆ ಸೊ ಇದು ಲೋಡ್ ಆಗಿ ರೆಡಿ ಇರ್ತದೆ ಎನರ್ಜಿನೇ ಇದು ಪವರ್ ಇದು ಮತ್ತೆ ಆ ಎನರ್ಜಿನೇ ಮತ್ತೆ ನಾವು ಅದಕ್ಕೆ ಆವೇಶಗಳು ಕೊಡ್ತಕ್ಕಂಥ ಇವತ್ತು ಕೂತ್ಕೊಂಡು ಐದು ನಿಮಿಷ ಮಾತಾಡ್ಬಿಟ್ಟು ನೀವು ಹಿಂಗೆ ಹಿಂಗೆ ಮಾಡ್ಬೋದು ಅಂತ ಒಂದೊಂದು ಚಕ್ರ ಬರೆಯೋದಕ್ಕೂ ಒಂದೊಂದು ಕಾಲ ನಿಗಿದೆ ಅಂತಿರುತ್ತೆ ಇಷ್ಟು ಗಂಟೆಗೆ ಎದ್ಬಿಟ್ಟು ಇಷ್ಟು ಗಂಟೆಗೆ ಸ್ನಾನ ಸಂಧ್ಯಾ ಒಂದನೆ ಪೂಜೆಗಳು ಮಾಡಿಕೊಂಡು ಆಗಿನ ಮೂರ್ತಕ್ಕೆ ಆಗಿನ ಡೇಟ್ಗೆ ಯಾವತ್ತು ಬರೀಬೇಕು ಅದು ನೀವು ಕೇಳ್ತಿರ್ತೀರಿ ನಿಮ್ಮದು ಭಾಳ ಕಂಪ್ಲೇಂಟ್ ಇದೆ ಟೈಮ್ ಜಾಸ್ತಿ ತೊಗೊತೀರಂತೆ ಅಂತ ಯಾಕಂದ್ರೆ ಈ ಉದ್ದೇಶಕ್ಕೋಸ್ಕರ ಒಂದು ಸ್ಥಾಪನೆ ಒಪ್ಕೊಂಡ್ರೆ ನಾವು ಮೂರಿಂದ ನಾಲ್ಕು ತಿಂಗಳು ಟೈಮ್ ತೊಗೊತೀವಿ ಪ್ರಿಪರೇಷನ್ಗೋಸ್ಕರ ರೆಡಿ ಆ ಟೈಮ್ಗೆ ಅವಾಗಲೇ ಬರೀಬೇಕು ನಾವು ಏನೋ ಒಂದು ಬರ್ದು ಇಟ್ಬಿಡೋಣ ಅಂದ್ರೂ ಕೂಡ ಅದು ರಿಸಲ್ಟ್ ಜೀರೋ ಬಂದ್ಬಿಡುತ್ತೆ ಅದಾಗಲ್ಲ ಅದನ್ನ ಲೋಡ್ ಮಾಡಿ ಪ್ರತಿನಿತ್ಯ ಒಂದೊಂದು ಆವೇಶ ಕೊಡ್ತೀವಿ ಒಂದೊಂದು ಚಕ್ರಕ್ಕೆ ಒಂದೊಂದು ಅವೇಶ್ ಆವೇಶ ಕೊಡ್ತಾ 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 ಏನಾಗುತ್ತೆ ಅಲ್ಲಿ ನಾವು ನಿಮ್ಗೆ ಹೇಳ್ತಿರ್ತೀರಿ ಯಾವಾಗ ಕಾಸ್ಮಿಕ್ ಎನರ್ಜಿ ಅನ್ನೋದು ಒಂದು ಉತ್ಪತ್ತಿ ಆಗುತ್ತೆ ಓಕೆ ಪರಿಸರದಿಂದ ಎನರ್ಜಿ ಅನ್ನೋದು ಉತ್ಪತ್ತಿಯಾಗಿ ಬಚ್ಚಣಿಗೆ ದೇವ್ರಿಗೆ ಡೈರೆಕ್ಟ್ ಇಳಿತಾ ಇರುತ್ತೆ ಕನೆಕ್ಟ್ ಆಗಿ ನೀವು ಯಾವುದೇ ಒಂದು ಈ ಬಚ್ಚಣಿ ದೇವ್ರ ಹತ್ರ ಹೋಗ್ಬಿಟ್ಟು ನೀವು ಅದ್ರ ಕೆಳಗಡೆ ಒಂದು ಪ್ರವೇಶ ಮಾಡಿದ್ರೆ ಸ್ವಲ್ಪ ಕಣ್ಮುಚ್ಚಿ ಆ ವೈಬ್ರೇಷನ್ ನಿಮಗೆ ಗೊತ್ತಾಗುತ್ತೆ ಆ ಎನರ್ಜಿ ಎಳೆದು ನಮ್ಮ ಮೇಲೆ ಅದು ಫ್ಲೋ ಖಂಡಿತವಾಗೂ ಆಗುತ್ತೆ ಆ ರೀತಿ ಆವೇಶ ಮಾಡ್ತಾ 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 ಒಂದು ನಾವಿಲ್ಲಿ ಪರೀಕ್ಷೆಗಳೊಳಗೆ ಹಾಕ್ತಿವಿ ಅದನ್ನು ಯಾವ ರೀತಿ ಇಲ್ಲಿ ನಾವೇ ಎತ್ಕೊಳ್ತೀವಿ ಅದನ್ನು ನಮ್ಮ ಹುಡುಗರು ಆಶ್ರಮ ನಮ್ಮ ಚೆಕ್ ಮಾಡೋದಕ್ಕೆ ಎತ್ಕೊಂಡು ನೋಡ್ತೀವಿ ಟ್ರಯಲ್ ನೋಡ್ಬಿಟ್ಟು ಮತ್ತೆ ಅದಕ್ಕೆ ನಾವು ಕೆಡಕುಗಳು ಮಾಡ್ತೀವಿ ಓಕೆ ಫಸ್ಟ್ ನೀವೇನೇ ಅದು ಕಂಡು ಹಿಡಿತದ ಇಲ್ಲ ಚೆಕ್ ಮಾಡೋಕ್ಕೆ ಹೌದು ಯಾಕಂದರೆ ಒಂದು ಯಾಕೆ ಕೆಡಿನ ಏನಪ್ಪ ಅವ್ರು ಕೆಡುಕು ಅಂತ ಮಾತಾಡ್ತಾರೆ ಅಂತ ಹೇಳಿದ್ರೆ ಒಬ್ಬ ವೈದ್ಯನಿಗೆ ಸಾಯಿಸೋದು ಗೊತ್ತು ಬದುಕೋದು ಗೊತ್ತು ಸೊ ಆವಾಗಲೇ ಅದು ವೈದ್ಯ ವೈದ್ಯ ಅಂತ ಯಾಕೆ ಇದರಲ್ಲಿ ಈ ವಿಚಾರಗಳಲ್ಲಿ ಹೆಚ್ಚಾಗಿ ಸಂಶೋಧನೆ ಮಾಡಿರ್ತಕ್ಕಂಥದ್ದು ನಾವು ಕೆಡಕಿನ ಬಗ್ಗೆ ಯಾಕೆಂದ್ರೆ ಕೆಡಕ್ ಮಾಡೋದು ನಾವೇ ಮಾಡೋದು ನಾವೇ ಸರಿ ಮಾಡುದು ಈ ಇದು ವಿಚಾರದಲ್ಲಿ ಜನಗಳಿಗೋಸ್ಕರ ನಾವು ಇದು ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡಿ ಆ ಬೇರೆ ಅದು ಈ ದೇವ್ರುಗಳಿಗೆ ನಾವು ಫಸ್ಟ್ ಟ್ರೈ ನೋಡಿ ನಮ್ದು ಯಾಕೆಂದ್ರೆ ನಾವು ಹೇಳ್ತಿರ್ತಾರೆ ಏನು ಮಾಡಿದ್ರು ದೇವಸ್ಥಾನಕ್ಕೆ ಏನಾಗ್ಬಾರ್ದು ಆ ತರ ರೆಡಿ ಮಾಡಿ ಅಂತ ಸ್ಟ್ರಾಂಗ್ ಆಗಿರ್ಬೇಕು ಸ್ಟ್ರಾಂಗ್ ಆಗಿರ್ಬೇಕು ಅಂತ ಮತ್ತೆ ಅದಕ್ಕೆ ನಾವು ಕೆಡಸ ಅಂತದ್ದು ಅದಕ್ಕೆ ಕಟ್ಟುಗಳು ಕಟ್ತೀವಿ ನಾವು ನಮ್ಮ ವಿದ್ಯೆಗಳ ಮುಖಾಂತರ ಬುಧ ವೈದ್ಯಲಿ ಏನಿರೋದು ಅದನ್ನೇ ಒಂದು ಕಟ್ಟುಗಳ ತರ ಕಟ್ತೀವಿ ಕಟ್ಬಿಟ್ಟು ಅದನ್ನ ಹತ್ರನೇ ನಾವು ಪ್ರಶ್ನೆ ಇರ್ತೀವಿ ನೋಡಮ್ಮ ಶಕ್ತಿ ಶಕ್ತಿಯನ್ನು ತುಂಬಿದ್ರೆ ನೀನು ದೇವರೇ ನಿಜವಾದ ದೇವರೇ ಆಗಿದ್ರೂ ಕೂಡ ಈ ಕಟ್ಟುಗಳ್ ನೋಡ್ಕೊಂಡು ಒಳಗೆ ಬಾ ಹೊರಗಡೆ ಬಾ ಅದು ಹೊರಗಡೆ ಬಂತಂದ್ರೆ ನಮ್ಮ ಕೆಲಸ ನಾವು ಮಾಡಿರ್ತಕ್ಕಂಥ ನಿಷ್ಠೆ ನಿಯಮಗಳು ಅದೆಲ್ಲ ಏನಿರುತ್ತೋ ಪರ್ಫೆಕ್ಟ್ ಇದೆ ಅಂತ ನಮ್ಗೆ ಅರ್ಥ ನಾವು ನಾವು ಅದು ಬರಲೇಬೇಕು ಅಂದ್ರೆ ಅದರ ಆ ಬರ್ಲೇಬೇಕು ಆಗ್ಬೇಕು ಮಾಡಿರ್ತಕ್ಕಂಥ ಯಾಕಂದ್ರೆ ಬೇರೆಯವರು ಏನಾದ್ರೂ ಮಾಡಿದಾಗ ಒಂದು ಅದರ ಶಕ್ತಿ ಕುಗ್ಬಿಡುತ್ತೆ ಹೌದು ಈಗ ಮಾಂತ್ರಿಕರು ಅಂದ್ರೆ ಹಲವಾರು ಇದ್ದೇ ಇರ್ತಾರೆ ವಿದ್ಯಾವಂತರಲ್ಲೆಲ್ಲೋ ಇದ್ದಾರೆ ಇದ್ದಾರೆ ಅದನ್ನ ಕುಗ್ಸ ಅಂತಕ್ಕೆ ಬರ್ತಾರೆ ನೋಡೋಣ ಅಂತ ನೋಡೋಣ ಅಂತ ಬರ್ತಾರೆ ಆ ಕಾಸ್ಮಿಕ್ ಎನರ್ಜಿನೇ ಕಟ್ಟ ಅಂತ ಮಾಂತ್ರಿಕರಿದ್ದಾರೆ ಇದ್ದಾರೆ ಎನರ್ಜಿ ಕಟ್ಟಬಾರದು ಅಂತ ಹೇಳಿ ಬರ್ತಕ್ಕಂಥ ವಿಧಾನಗಳು ಇಲ್ಲಿ ಯಾವ್ದು ಹೆಚ್ಚಾಗಿ ಕೆಲಸ ಮಾಡುತ್ತೆ ಏನ್ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ ಆ ಮನಸ್ಸಿನ ಭಾವನೆಗಳು ಆ ದೇವರು ಆ ಎನರ್ಜಿ ಅರ್ಥ ಮಾಡ್ಕೊಡುತ್ತೆ ಈಗ ನಿಮಗೆ ನೂರಾರು ಜನ ನಿಂತಿರ್ತಾರೆ ಇಲ್ಲೋ ಒಂದು ನೂರಾರು ಜನ ನಿಂತಿದ್ದಾಗ ಈ ಇವನಲ್ಲಿ ಕೆಳಕಿನ ದೋಷ ಇದೆಯೋ ಇಲ್ಲೋ ನನಗೆ ನೀಟಾಗಿ ಕರ್ಕೊಂಡೋಗಿ ಅವ್ರನ್ನ ಗುರುತಿಸುತ್ತೆ ಗುರ್ತು ಅಷ್ಟು ಜನದಲ್ಲಿ ಧಾರವಾಗಿ ಇವನಿಗೆ ಈ ಥರ ದೋಷ ಇದೆ ಆ ಪವರಲ್ಲಿ ಇದೆ ಖಂಡಿತವಾಗಿ ಬರುತ್ತೆ ಇದೆಲ್ಲ ಒಂದು ವಿಜ್ಞಾನಕ್ಕೆ ಸವಾಲಾಗಿರ್ತಕ್ಕಂಥ ವಿಧಿಗಳಿಲ್ಲ ಸೊ ಇದನ್ನು ಪಕ್ಕ ಯಾರು ಇದು ಹೀಗೆ ಮಾಡುತ್ತೆ ಅಂತ ಜಡ್ಜ್ ಮಾಡೋಕ್ಕಾಗಲ್ಲ ಆಗಲ್ಲ ಬಟ್ ಇಲ್ಲಿ ಕೆಲಸ ಮಾತ್ರ ಆಟೋಮೆಟಿಕ್ ಸ್ವಂತ ತೊಗೊತದೆ ಸ್ವಂತ ಮಾಡ್ತಾ ಇದೆ ಹೌದು ನಮ್ಮ ಭಾವನೆಗಳನ್ನ ಹದಾರ್ಥ ಮಾಡ್ಕೊಳತ್ತೆ ಈಗ ನಮ್ಮ ಸೈಂಟಿಸ್ಟ್ಗಳು ಕೆಲವು ರೋಬೋಟ್ಗಳನ್ನ ರೆಡಿ ಮಾಡ್ತಾ ಇದ್ದಾರೆ ಕೆಲವೊಂದು ಅವೇ ಅಂದರೆ ಇನ್ನೂ ಸಕ್ಸಸ್ ಆಗಿಲ್ಲ ಪ್ರಯತ್ನಗಳಲ್ಲಿ ಇದ್ದಾರೆ ಸ್ವಂತ ಅವೇ ಕೆಲಸ ಮಾಡೋ ಡಿಸಿಷನ್ಸ್ ಇದಕ್ಕೆ ಹೇಳ್ಕೊಡೋರಿಲ್ಲ ಒಂದು ಒಂದ್ಸರಿ ರೆಡಿ ಮಾಡಿ ಕೊಟ್ಟಾದ್ಮೇಲೆ ಡೈರೆಕ್ಟ್ ಕನೆಕ್ಷನ್ ನೇಚರ್ಗೆ ಅಲ್ಲಿ ಇಲ್ಲೇ ತೊಂದರೆ ಇರಲಿ ಒಂದು ದೇವ್ರು ಬಂದು ಇದೇ ಸತ್ಯನ ತೋರಿಸುತ್ತೆ ಡೈರೆಕ್ಟ್ ದೇವ್ರೇನೆ ದೇವ್ರೆ ಬಂದು ಮಾತಾಡೋತಾರ ದೇವ್ರೆ ಬಂದು ತಪ್ಪುಗಳನ್ನ ಒಂದು ಆ ತರದೊಂದು ಸ್ಥಾನ ತಗೊಂತು ಆ ಒಂದು ಪೊಸಿಷನ್ ಈ ಅದನ್ನು ಹಿಡಿಸ್ಬಿಟ್ಟು ತಡೆಗಳ ಹೊಡೆಯುವಂಥದ್ದು ದೇವರನ್ನ ಕೆಳಗಡೆ ಇಡ್ತಾರೆ ಇದು ನೆಗೆಟಿವ್ ಎಫೆಕ್ಟ್ ಅನ್ನೋದು ಏನಿರುತ್ತೆ ಕಿಟಕಿನ ದೋಷ ಅಂತಕ್ಕಂಥವ್ರು ನಿಮ್ಗೆ ಹೇಳಿದ್ರೆ ಹುಡ್ಕೊಂಡೋಗಿ ಅವ್ರನ್ನ ಗುರುತಿಸುತ್ತೆ ಅದು ಕೂಡ ಹಾಗೆ ಕೆಳಕಿನ ದೋಷ ಇರ್ತಕ್ಕಂಥವ್ರು ಅದ್ರ ಕೆಳಗಡೆ ಓಡಾಡ್ತಿದ್ರೆ ಎನರ್ಜಿನೇ ಡೌನ್ ಆಗ್ಬಿಡುತ್ತೆ ಕೆಡಕ್ ಮಾಡಿರ್ತಕ್ಕಂಥ ಶಕ್ತಿ ಏನೇ ನೀಟಾಗಿ ನೀಟಾಗಿ ಒಗ್ಗೋಟೋಗುತ್ತೆ ಅವರು ರೆಡಿ ಆಗ್ತಾರೆ ಖಂಡಿತವಾಗಿ ರೆಡಿ ಆಗುತ್ತೆ ನೀವು ಕೇಳ್ಬೋದಾಗಿದ್ರೆ ಮೆರವಣಿಗೆ ಇದಕ್ಕೆ ಬೇಕಾ ಈ ಚಕ್ರಗಳನ್ನೆಲ್ಲ ನೀವು ಒಂದು ಕಲ್ಲುಗೆ ಮಾಡಿ ಇಟ್ಬಿಡಿ ಆಗುತ್ತಾ ಮಾಡ್ಬೋದಾ ಯಾಕೆ ಮಾಡಿದ್ವಿ ಹೌದು ದೈವ ಭಕ್ತಿ ಅಂದಾಗ ನಾವು ಪೂಜೆ ಮಾಡೋಕೆ ಒಂದು ಆಕಾರ ಬೇಕು ಆಕಾರಕ್ಕೋಸ್ಕರ ಕಾಯ್ತೀವಿ ನಾವು ಸುಮ್ಮನೆ ಒಂದು ಖಾಲಿ ಒಂದು ರೌಂಡ್ ಶೇಪ್ ಏನೋ ಒಂದು ಬಾಲಿಟ್ಟು ಪೂಜೆ ಅಂದ್ರೆ ನಮ್ಗೆ ಆ ಫೀಲಿಂಗ್ ಬರಲ್ಲ ಭಕ್ತಿ ಬರೋಲ್ಲ ಮತ್ತೆ ನಮಗೂ ಆ ಪೂಜೆ ಅನ್ನೋ ಥರ ಕಾಣಿಸಲ್ಲ ಬಟ್ ಇಲ್ಲಿ ದೈವ ನಾವು ಏನು ಇಮ್ಯಾಜಿನೇಷನ್ ನಮ್ಮಲ್ಲಿ ಇರುತ್ತೆ ಆ ಥರದ್ದೊಂದು ಮೂರ್ತಿ ನಮ್ಗೆ ಬೇಕು ಆವಾಗಲೇ ನಮಗೂ ಕೂಡ ದೈವ ದೈವ ಅಂತೀವಿ ಈಗ ಆ ಕೆಲಸ ಮಾಡಿದಾಗ ಓಕೆ ಡೈರೆಕ್ಟ್ ದೇವರೇ ಬಂದು ನಮಗೆ ದಾರಿ ತೋರಿಸಿದ್ರು ಅಂತ ನಾವು ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಂತೀವಿ ಅದು ಒಂದು ಮತ್ತೆ ಒಂದು ಬಿಂಬೆ ಅಂತ ಒಂದು ಆ ಕೈ ಕಾಲುಗಳು ಯಾಗಿರತ್ತೆ ಆ ರೀತಿ ಇದ್ದರೆ ಸಾಕಿದಕ್ಕೆ ಹಾಂ ಅದು ದೇವ್ರು ಅಂತ ಒಂದು ಸೃಷ್ಟಿ ಆಗುತ್ತೆ ಅಲ್ಲಿ ಓಕೆ ಓಕೆ ಅಂದರೆ ಪವರ್ ಕೊಡ್ಬೋದು ನಾವು ಖಂಡಿತವಾಗಿ ಕೊಡೋದು ಆಮೇಲೆ ಈಗ ಪವರ್ ಇದು ನಾವು ಒಂದು ಸರಿ ಕೊಟ್ಟಾದ್ಮೇಲೆ ಇದು ಲೈಫ್ ಟೈಮ್ ಆಗುಗಳ ಹಾಂ ಇದು ಒಳ್ಳೆ ಪ್ರಶ್ನೆ ನೋಡಿ ಹಾಂ ಇದಕ್ಕೆ ನಾವು ಒಂದು ಮಾಡಿರ್ತಕ್ಕಂಥದ್ದು ಒಂದು ಋಣ ಇರುತ್ತೆ ಯಾರು ನಾವು ಈಗ ಏನು ಮಾಡಿರ್ತೀವಿ ನಮ್ಮ ಶಕ್ತಿನೆಲ್ಲ ಆ ಚಕ್ರಗಳಿಗೆ ಮಂತ್ರ ಶಕ್ತಿಯಿಂದ ತುಂಬಿರ್ತೀವಿ ಅವರಿಗೆ ತುಂಬಿ ಏನು ಮಾಡ್ತಿರ್ತೀವಿ ನಮ್ಮ ಋಣ ಅದ್ರ ಮೇಲೆ ಇರುತ್ತೆ ಅದು ನಮ್ಮ ಮಾತು ಕೇಳೋದಕ್ಕೆ ರೆಡಿ ಇರುತ್ತೆ ನಾವು ತಯಾರು ಮಾಡಿರೋದ್ರಿಂದ ನಮ್ಮ ಮಾತು ಕೇಳೋದಕ್ಕೆ ಅದು ರೆಡಿ ಇರುತ್ತೆ ಬೇರೆಯವ್ರ ಮಾತು ಯಾವುದನ್ನು ಕೂಡ ಗಮನದಲ್ಲಿ ಇಟ್ಕೊಳೋದಿಲ್ಲ ಆಗ ನಾವೇನು ಮಾಡ್ತೀವಿ ಒಂದು ಈಗ ದೇವಸ್ಥಾನದ ಮಾಡಿದ ಆದ್ಮೇಲೆ ಅಲ್ಲಿ ಒಂದು ಪೂಜೆಯನ್ನು ಮಾಡ್ಕೊಂಡು ಬಂದು ಮತ್ತೆ ಒಂದು ಮಂಡಲ ಪೂಜೆಗೆ ಮತ್ತೆ ಹೋಗ್ತೀವಿ ಮತ್ತೆ ಹೋಗ್ಬೇಕು ನೀವು ಮತ್ತೆ ಹೋಗಿ ಅತಿ ವಿಧಾನಗಳು ನಾವು ಹೇಳೋದಕ್ಕೆ ಹೋಗಿ ಒಂದು ಹನಿ ರಕ್ತ ಕೊಟ್ಟು ನಮ್ಮ ದೇಹದಿಂದ ಸೊ ಇದು ಮಾಡಬೇಕಾ ಮಾಡಲೇಬೇಕು

ಗಂಡನ ಮನೆಗೆ ಹೌದು ಅಲ್ಲಿ ಒಂದು ಋಣ ಮುಗಿಯಿತು ಅಂತ ಸಂಬಂಧ ಇರುತ್ತೆ ಜವಾಬ್ದಾರಿ ಈ ಈ ರೀತಿ ರೀತಿ ಅದನ್ನ ಗೊತ್ತಿಲ್ಲ ತುಂಬಾ ಜನಕ್ಕೆ ಗೊತ್ತಿಲ್ಲ ಇದು ಈ ರೀತಿ ಮಾಡ್ಬೇಕು ಆ ನಲವತ್ತೆಂಟು ದಿವಸ ಆದ್ಮೇಲೆ ಅದನ್ನ ಒಂದು ನಮ್ಮ ಕಡೆಯಿಂದ ಒಂದು ಶಾಂತಿ ಮಾಡಿ ನಿಮ್ಗೆ ಹರಕಿಸ್ತಾ ಇದೀನಿ ಅಂತ ಹೇಳಿ ಅವ್ರ ಕೈಲಿ ಹ್ಯಾಂಡ್ ಓವರ್ ಕೊಟ್ಟು ನಾವ್ ಬಂದ್ರೆ ಅದ್ರ ಲೈಫ್ಟೈಮ್ ನಾವು ಅಲ್ಲ ಅಲ್ಲಿ ಏನ್ ಬೇಕಾ ಅವ್ರ ಕೆಲಸಗಳು ನಿರ್ಭಯಿಸ್ತಾ ಇರುತ್ತೆ ಸೋ ಅದರಿಂದಲ್ಲಾ ಕಳ್ಕೊಂಡು ಬರಲ್ಲ ಆ ಜಾಗಕ್ಕೆ ಸೆಟ್ ಆಗುತ್ತೆ ನೀಟಾಗಿ ಸೆಟ್ ಆಗುತ್ತೆ ಅದು ಮಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಅದು ಏರುಪೇರು ಆಗ್ತಾನೆ ಇರುತ್ತೆ ಓಕೆ ಸ್ಟಾಪ್ ಆಗುತ್ತೆ ಅಥವಾ ಇವ್ರೆ ಹ್ಯಾಂಡ್ರೋ ತಗೊಳ್ಳಲ್ಲ ಅವ್ರನ್ನ ಅದು ಇನ್ನು ಕರೆಕ್ಟ್ ಆಗಿ ತಗೊಂಡಿರಲ್ಲ ಮಾತನ್ನ ಅದು ಒಪ್ಪಲ್ಲ ಅವ್ರೇನೋ ಹೇಳ್ತಾರೆ ಈ ತರದ್ದು ಏನೋ ಒಂದು ತೋರಿಸು ಅಂತ ಅದನ್ನ ಕರೆಕ್ಟ್ ಆಗಿ ಅದು ನಿಭಾಯಿಸ್ತಾರೆ ಹೇಗೆ ಅಂತ ಹೇಳಿದ್ರೆ ಈ ಮಕ್ಕಳ ಆಟ ಆಡದಂಗೆ ಆಟ ಮಾಡುತ್ತೆ ಆಟ ಮಾಡೋ ಬಿಡೋದಿಲ್ಲ ಸುಮ್ ಸುಮ್ನೆ ಆದ್ರೆ ಏನೇನೋ ಎಲ್ಲರೂ ಕರ್ಕೊಂಡು ಹೋಗುತ್ತೆ ಏನೋ ಮಾಡ್ತಾ ಇರುತ್ತೆ ಅಂದ್ರೆ ಒಂದ್ ರೀತಿ ಅದು ಕನ್ಫ್ಯೂಸ್ ಮಾಡಿಸ್ತದೆ ಪ್ರಶ್ನೆ ಅದು ಅರ್ಥ ಮಾಡ್ಕೊಳೋ ಶಕ್ತಿ ನೀವು ಯಾರೋ ಬೇರೆ ಹೇಳ್ತಿದಾನೆ ಅಂತ ಅಂದ್ರೆ ನಿಮ್ಮ ಮಾತು ನಿಮ್ಮ ಒಂದಕ್ಕೆ ಸೆಟ್ ಆಗಿರುತ್ತೆ ಬೇರೆಯವರು ಹೇಳಿದಾಗ ಅದು ಇದ್ಯಾವ್ದೋ ಬೇರೆ ನನಗೆ ತಗೊಂತ ನನಗೆಲ್ಲ ಬಿಡು ಚೆಕ್ ಮಾಡ್ತಾ ಇದೆ ಅಂತ ಆ ರೀತಿ ಒಂದು ಇದು ಆ ಋಣನ ನಾವು ಕಳ್ಕೊಂಡ್ ಬಂದಾಗ ಅವ್ರ ಹ್ಯಾಂಡ್ ಆಂಡವ್ರ ಕೊಟ್ಟಾಗ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸ್ತಾ ಕಾರ್ಯನಿರ್ವಹಿಸುತ್ತಾ ಹೋಗುತ್ತೆ ಆಮೇಲೆ ಆಕ್ಟಿವ್ ಆಗಿರುತ್ತೆ ಹೌದು ಅಪ್ ಟು ಎಷ್ಟು ವರ್ಷದವರೆಗೂ ಅದು ಇರಬಹುದು ಗುರುಗಳೇ कैंडिडेट ಇದು ಒಂದು ನೀವು ಕಾಪಾಡ್ಕೊಳೋ ರೀತಿ ಅದನ್ನ ನಾವು ಇರ್ತೀವಿ ಒಂದು ಜೋಪಾನ್ ವಾಗ ಕಾಪಾಡ್ಕೊಬೇಕು ಅದನ್ನ ಅದಕ್ಕೆ ಮುಖ್ಯವಾಗಿ ಅದನ್ನ ಹೇಳೋದಕ್ಕೆ ನಾವು ಇಷ್ಟಪಡಲ್ಲ ಅದನ್ನ ಹಾಳು ಮಾಡೋದು ಹೇಗೆ ಅಂತ ಬೇಡ ಅದು ವಿಚಾರ ಇದನ್ನ ಪ್ರತಿ ಒಂದು ನಿತ್ಯ ಒಂದೇ ಒಂದು ಹೂತ್ ಕಡ್ಡಿ ಒಂದು ಗಣಗಳ ಪೂಜೆ ಮಾಡ್ತಾರೆ ಸಾಕು ಇದಕ್ಕೆ ಯಾವತ್ತು ಆಯುಷ್ ಕಳೀತ ಐವತ್ತರಿಂದ ಅರವತ್ತು ವರ್ಷದವರೆಗೂ ಆಯುಷ್ ಇರುತ್ತೆ ನಾವ್ ಮಾಡ್ತಕ್ಕಂಥ ಚಕ್ರ ಸ್ಥಾಪನೆ ಯಾಕಂದ್ರೆ ನೂರಾರು ವರ್ಷ ಇರೋದಿಲ್ಲ ಅಂತ ಕೇಳ್ತೀರಿ ಇರೋದಿಲ್ಲ ಯಾಕೆಂದ್ರೆ ಅಲ್ಲಿ ಚಕ್ರಗಳು ಕೂಡ ಒಂದು ಕುಗ್ಗುತ್ತೆ ಮತ್ತೆ ಅದಕ್ಕೆ ಭಿನ್ನ ಆಗಂತ ಇದಾಗ್ತಿರುತ್ತೆ ಮತ್ತೆ ಅಲ್ಲಿರ್ತಕ್ಕಂಥ ಪಾಷಾಣಗಳು ಕೂಡ ಕುಗ್ತವೆ ಪವರ್ ಕಳ್ಕಂತಾ ಎಕ್ಸ್ಪೈರ್ ಡೇಟ್ ಅಂತ ಏನು ಹೇಳ್ತಾರೆ ಆ ರೀತಿ ಆ ರೀತಿ ಅದಕ್ಕೆ ಕುಗ್ಿದಾಗ ಒಂದು ಶಕ್ತಿಗಳನ್ನ ಕಮ್ಮಿ ಆಗ್ತದೆ ಮತ್ತೆ ಒಂದು ಐವತ್ತರಿಂದ ರಿಂದ 60 ಸೆಕೆಂಡ್ ರೀಶಾರ್ಟ್ ಮಾಡ್ಲೇಬೇಕಾಗುತ್ತೆ ಮತ್ತೆ ವಸದಿಗೆ ತುಂಬಬೇಕಲ್ಲ ತುಂಬಬೇಕಾ ಸೊ ಈ ರೀತಿ ಇದು ಕಾನ್ಸೆಪ್ಟ್ ಸೊ ವಿಕಸಿರೆ ಬಚ್ಚಣಿಗೆ ದೇವರು ಮೆರವಣಿಗೆ ದೇವರು ಸೊ ಉತ್ಸವಗಳಲ್ಲಿ ಉತ್ಸವ ಮೂರ್ತಿ ಬೇರೆ ಅಲ್ವಾ ಇಲ್ಲ ಎಲ್ಲ ಒಂದೇ ಇದೆ ಉತ್ಸವ ಮೂರ್ತಿ ನಾವು ಅದನ್ನ ಬಚ್ಚಣಿಗೆ ದೇವರು ಅಂತ ಇವೆಲ್ಲ ಒಂದು ಕಾನ್ಸೆಪ್ಟ್ ಅಲ್ಲಿ ನಾವು ಸುಮಾರು ಇತಿಚಂದ್ರನಗಳಲ್ಲಿ ತುಂಬಾ ದೇವಸ್ಥಾನಗಳಲ್ಲಿ ಪ್ರಶ್ನೆಗಳು ಕೇಳೋದನ್ನ ಕೆಡಕಗಳನ್ನು ತೋರಿಸೋದನ್ನ ಎಡ ಸುತ್ತು ಬಲ ಸುತ್ತು ಹೂವು ಕೊಡೋದು ಇವುಗಳ ಕಾನ್ಸೆಪ್ಟಲ್ಲಿ ಆನ್ಸರ್ ಕರೆಕ್ಟಾಗಿ ಕೊಡ್ತಾ ಇರ್ತದೆ ಮತ್ತೆ ಅವೆಲ್ಲ ಸತ್ಯನೂ ಇರುತ್ತೆ ಸೊ ಆ ಇಂದ್ರಿ ಅದ್ರ ಹಿಂದೆ ಏನು ರಹಸ್ಯ ಅನ್ನೋ ವಿಚಾರನ ಸೊ ಬ್ರಹ್ಮಯ್ಯ ಗುರುಗಳು ಇವತ್ತು ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ ಗುರುಗಳು ಈಗ ಇದನ್ನ ದೇವಸ್ಥಾನಗಳಿಗೆ ಮಾಡಬೇಕಾ ಇಲ್ಲ ನಾರ್ಮಲ್ ಆಗು ಮಾಡ್ಕೋಬೋದ ದೇವಸ್ಥಾನ ಇಲ್ಲದೆ ಕೂಡ ನಾರ್ಮಲ್ ಆಗು ಮಾಡ್ಬೋದು ಬಟ್ ಕೆಲಸ ಮಾಡುತ್ತೆ ಖಂಡಿತವಾಗಿ ಈಗ ನೀವು ಎಲ್ಲೋ ಒಂದು ಬೈಲಲ್ಲಿ ಕೂತ್ಕೊಂಡು ಕೂಡ ಮಾಡಿಸ್ಬೋದ್ರೆ ಒಂದು ಜಾಗ ಅಂತ ನಿಗದಿರ ಏನಾದರೂ ಮುಟ್ಟು ಏಳಿಗೆಗಳು ಆದ್ರೆ ಇದನ್ನ ಮತ್ತೆ ರಿವರ್ಸ್ ಆಗೋಂಥ ಚಾನ್ಸ್ ಇರುತ್ತೆ ಅದು ಜನಗಳನ್ನ ಬಿಡೋದಲ್ಲ ಹೋಗಿ ಡ್ಯಾಶ್ ಹೊಡಿಯುತ್ತೆ ಗುದ್ದುತ್ತೆ ಮುಖಾಮುಖಿ ಡ್ಯಾಮೇಜ್ ಮಾಡುತ್ತೆ ಮತ್ತೆ ತುಳಿದ್ ಬಿಡುತ್ತೆ ಬಿಡೋದಿಲ್ಲ ಅದಕ್ಕೇನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಅದಕ್ಕೋಸ್ಕರ ಆ ಉದ್ದೇಶಕ್ಕೋಸ್ಕರ ದೇವಸ್ಥಾನ ಶುದ್ಧವಾದ ಜಾಗ ಇರ್ಬೇಕು ಮಡಿ ಮೇಲೆ ಆಗ್ಲೇಬಾರ್ದು ಆದ್ರೆ ಇನ್ನೊಂದು ತರ ಟರ್ನ್ ಆಗುತ್ತೆ ಬಿಡೋದಿಲ್ಲ ಬಲಿಗಳು ತಗೊಳಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತೆ ಅಪಾಯ ಆಗಂತ ಕೂಡನು ಸಾಧ್ಯ ಇರುತ್ತೆ ಮತ್ತೆ ಅವು ಗ್ರಾಮ ಗ್ರಾಮಕ್ಕೆ ದರಿದ್ರ ಬರ ಅಂತದ್ದು ಸಾಧ್ಯತೆ ಇರುತ್ತೆ ಸೊ ತುಂಬಾ ಡೇಂಜರ್ ಐತೆ ಇದು ಅಂದ್ರೆ ಇದನ್ನ ಸರಿಯಾಗಿ ಬಳಸ್ಕೋಬೇಕಾಗುತ್ತೆ ಸೊ ದೇವಸ್ಥಾನಗಳಲ್ಲಿ ಒಂದ್ ರೀತಿ ಪಕ್ಕ ಇದು ಯಾಕಂದ್ರೆ ಎಲ್ಲರೂ ರೆಸ್ಪೆಕ್ಟ್ ಕೊಟ್ಟು ಪವಿತ್ರವಾಗಿ ಇಟ್ಕೋತೀವಿ ಆಗಾಗ ಜಾಗಕ್ಕೆ ಹೋಗಿ ಹೊರಗಡೆ ಕೆಲಸ ಮಾಡುತ್ತೆ ಬಟ್ ಅದೇ ರೀತಿ ವ್ಯವಸ್ಥೆ ಇರಬೇಕು ವ್ಯವಸ್ಥೆ ಮಾಡ್ಕೊಬೇಕು ಸೊ ವೀಕ್ಷಿರ ಇದು ಬಚ್ಚಣಿಗೆ ದೇವ್ರ ಕಾನ್ಸೆಪ್ಟು ಸಾಕಷ್ಟು ಉತ್ಸವ ಮೂರ್ತಿಗಳು ಇವುಗಳನ್ನೆಲ್ಲ ನೀವು ನೋಡಿರ್ತೀರಾ ಅದರಿಂದ ಏನಿರುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟವ್ರೆ ಸೊ ನೆಕ್ಸ್ಟ್ ಕೆಟಕುಗಳಿಗೆ ಸಂಬಂಧಪಟ್ಟಂತೆ ಮಾತಾಡ್ತೀನಿ ಸೊ ವೀಕ್ಷಕರ ಎಪಿಸೋಡ್ಗಳು ನೋಡ್ತಾ ಹೋಗಿ ಯಾರಿಗಾದರೂ ಇದು ಅನುಕೂಲ ಇತ್ತು ಅಂದರೆ ಶೇರ್ ಮಾಡಿ ನೆಕ್ಸ್ಟ್ ಕೆಡಕಗಳ ಬಗ್ಗೆ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ